ಅಯ್ಯೋ ದೇವರೇ, ಯಾಕಪ್ಪ ಈ ಬಡವರ ಮೇಲೆ ಯಾಕೆಷ್ಟು ನಿಮಗೆ ಕೋಪ? ಯಾಕೆ ಈ ಬಡವರು ಈ ಭೂಮಿ ಮೇಲೆ ಬದುಕಬಾರ್ದ? ಹೇಳು ತಂದೆ, ಹೇಳು. ಅಪ್ಪ, ನನ್ನ ಗಂಡನ ಮುಂದೆ ತುಂಬಾ ಗರ್ಭಿಣಿಯಾದ ನಾನು ನನ್ನ ಮೇಲೆ ಅತ್ಯಾಚಾರ ಮಾಡಿದ ಆ ಪಾಪಿ. ಇಲ್ಲ, ನಾನು ನನ್ನ ಗಂಡನ ಮುಂದೆ ಹೇಗೆ ಬದುಕಲಿ? ನನ್ನ ಹಣೆ ಬರದಲ್ಲಿ ತುಂಬಾ ಗರ್ಭಿಣಿ ಇದ್ರು ಈ ಮಗು ಹೀಗೆ ಹಾಗೆ ಬರ್ಲಿ ಅಂತ ನನ್ನ ಹಣೆ ಬರದಲ್ಲಿ ಬರ್ತಿದ್ಯಾ ದೇವ, ಬರ್ತಿದ್ಯಾ? ಹೇಳು ದೇವ, ಹೇಳು. ಸ್ವಾಮಿ, ಸ್ವಾಮಿ, ನಾನು ನಿಮ್ಮನ್ನು ಬಿಟ್ಟು ದೂರ ಹೋಗ್ತಾ ಇದ್ದೇನ್ರಿ, ದೂರ ಹೋಗ್ತಾ ಇದ್ದೇನೆ. ದಯವಿಟ್ಟು ನಿಮ್ಮ ಹೆಂಡತಿಯನ್ನು ಕ್ಷಮಿಸಿ ಬಿಡಿ ಸ್ವಾಮಿ, ಕ್ಷಮಿಸಿ ಬಿಡಿ. ಇಲ್ಲ ಸ್ವಾಮಿ, ನಾನು ಬದುಕೋದಿಲ್ಲ. ಈ ಹೊಲಸು ಮೂತಿಯನ್ನು ನಿಮಗೆ ತೋರಿಸೋದಿಲ್ಲ, ಈ ನನ್ನ ಮನಸ್ಸನ್ನು ನಿಮಗೆ ಅರ್ಪಿಸೋದಿಲ್ಲ. ಇಲ್ಲ ಸ್ವಾಮಿ, ನಾನು ನಿಮ್ಮ ಕಣ್ಣು ಮುಂದೆ ಮುತ್ತೈದೆ ಸಾವನ್ನು ಪಡಿಬೇಕು ಸ್ವಾಮಿ. ನನಗೆ ಆಶೀರ್ವಾದ ಮಾಡಿ. ನೀವು ಒಂದೇ ಒಂದು ಸಲ ನನ್ನನ್ನು ನೋಡಿ ನಗೆ ಸ್ವಾಮಿ, ನಗೆ. ಆದ್ರೆ ಈ ನನ್ನ ಕಣ್ಣನ್ನು ತುಂಬಿಕೊಂಡು ನಾನು ಪ್ರಾಣ ಬಿಡುತ್ತೇನೆ ಸ್ವಾಮಿ, ನಾನು ಪ್ರಾಣ ಬಿಡುತ್ತೇನೆ.
ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವು ಸಿಗಲೇ ಇಲ್ಲ. ಸತ್ಯವೇ ಗೆಲುವುದು, ಧರ್ಮವೇ ನಿಲ್ಲುವುದು ಎನ್ನುವುದೆಲ್ಲ ಮಾತುಗಳು, ಬರಿ ಮಾತುಗಳು. ಮೋಸವೇ ಗೆಲುವುದು, ದ್ರೋಹವೇ ಉಳಿಯುವುದು ಎನ್ನುವುದೇ ಆಡಿ ಬಾಡಿನಲು ನನ್ನ ಬಾಡಿನಲು.
ಬನ್ನಿ ಡಾಕ್ಟ್ರೆ, ಬನ್ನಿ. ಏನ್ ಹೇಳ್ತಾ ಇದ್ದಾರೆ ಡಾಕ್ಟ್ರೇ? ಕೊನೆ ಪಕ್ಷ ನನ್ನ ಮಗು ಮುಖವನ್ನಾದರೂ ತೋರಿಸಿ. ಅಯ್ಯೋ ಇದೇ.
ಅಣ್ಣ, ಅತ್ತಿಗೆ ನೋಡಣ್ಣ, ನಿಮ್ಮ ಮಗ ತಮ್ಮ ಬಂದಾನೆ ನೋಡು. ಅತ್ತಿಗೆ ಇನ್ನೂ ಮಲಗಿದ್ರಲ್ಲ, ಸಮಯ ಎಷ್ಟಾಯ್ತು ಹೇಳಿ ಅಣ್ಣ. ಅತ್ತಿಗೆ
ಲಕ್ಷ್ಮಣ, ಈ ಕಾರಣಕ್ಕೆ ಆ ಪ್ರೇಮರಾಜ್ ಮತ್ತು ಯುವರಾಜನೇ ಕಾರಣ. ಅಯ್ಯೋ,
ತಂದೆ ತಾಯಿಗಳು ಕಳೆದ ಹಾಗೈತಲ್ಲ ಅಣ್ಣ.
ಇರಲಿ, ಅವರ ಅಂತ್ಯಕ್ರಿಯೆಯನ್ನು ಮೊದಲು ಮಾಡಿ ಅದನ್ನ ಕಾರ್ಯವನ್ನು ಮುಗಿಸು.
ಇಲ್ಲಣ್ಣ, ಯಾರಣ್ಣ ಯಾರು ಮಾಡಿದ್ರು ಇದಕ್ಕೆ ಕಾರಣ ಅಣ್ಣ? ಇದಕ್ಕೆ ಯಾರು ಕಾರಣ ಹೇಳಣ್ಣ?
ಈ ಕಾರಣಕ್ಕೆ ಪ್ರೇಮರಾಜನೇ ಕಾರಣ.
ಅಯ್ಯೋ ಪ್ರೇಮರಾಜ್, ಶಿವರಾಜ್, ಅಂತೂ ಇಂತೂ ನೀವು ಸಾಧಿರಲು ನಿಮ್ಮ ಛಲವನ್ನ. ನಿಮ್ಮನ್ನು ಬಿಡೋದಿಲ್ಲ, ನಿಮ್ಮನ್ನು ಬಿಡೋದಿಲ್ಲ.
ನೀನು ಪೊಲೀಸ್ ಅಧಿಕಾರಿಯಾಗಿ ಕಾನೂನನ್ನು ಕೈಗೆ ತೆಗೆದುಕೊಳ್ಳಬೇಡಪ್ಪ ಲಕ್ಷ್ಮಣ, ಕೈಗೆ ತೆಗೆದುಕೊಡ.
ಏನು ಮಾಡ್ಲಣ್ಣ?
ಮೊದಲು ನೀನು ಅಂತ್ಯಕ್ರಿಯೆಯನ್ನು ನಿನ್ನ ಅಣ್ಣ ಮತ್ತು ಅತ್ತಿಗೆಯನ್ನು ಅಂತ್ಯಕ್ರಿಯೆಯನ್ನು ಮಾಡಿ ಆಮೇಲೆ ಮುಂದಿನ ಕಾರ್ಯವನ್ನು ತೆಗೆದುಕೊಳ್ಳು.
ಸರಿ ಅಣ್ಣ.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ, ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾನವ. ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ, ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ, ವಿಧಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು.
ನೆಲ್ಲು ಪ್ರೇಮರಾಜ,
ನಿನ್ನೆವರೆಗೆ ಬಾಲಾಡಿಸಿರುವಂತಹ ಕುಣಿಗಳು ಇಂದು ಈ ಪ್ರೇಮರಾಜನಿಗೆ ನಿಲ್ಲು. ಆ ಧೈರ್ಯ ಬಂತ ನಿಮಗೆ? ನನ್ನ ಮನೆಯೊಳಗೆ ಬಂದು ನನಗೆ ನಿಲ್ಲಕ್ಕೆ ಹೇಳ್ತಿದ್ದೀರಾ?
ಎಲ್ಲೂ ನಮ್ಮ ಭವ್ಯವಾದ ಬರ ಮನೆಯಲ್ಲಿ ಕಾಲಿಡಲು ನಿನಗೆ ಯಾವುದೇ ರೀತಿ ಹಕ್ಕು ಇಲ್ಲ.
ನಿನ್ನ ಮನೆಯಲ್ಲಿಯೋ ಕತ್ತೆ ಮಗನೇ, ಇದು ನಿನ್ನ ಮನೆಯಲ್ಲ, ನನ್ನ ಮನೆ. ಒಂದು ಕ್ಷಣ ಮರು ಮಾತನಾಡದೆ ಹೊರಟು ಹೋಗು ನಿನ್ನ.
ಹೊರಗೆ ಹೋಗಲು ಬಂದಿಲ್ಲ, ಇದು ನನ್ನ ಮನೆ. ಮೋಸದಿಂದ
ಅವತ್ತಾಗಿತ್ತು ಈ ನಿನ್ನ ಅರಮನೆ, ಇವತ್ತು ನಮ್ಮಿಬ್ಬರ ಈ ಅರಮನೆ.
ನಮ್ಮನ್ನ ಮೋಸದಿಂದ ನಿಮ್ಮ ಮನೆ ಮಾಡ್ಕೊಳ್ತಾ ಇದ್ದೀರಲ್ಲ, ನಾಚಿಕೆ ಆಗುಲ್ಲ ನಿಮಗೆ? ತಿಂದುನ್ನಗ ಅನ್ನಕ್ಕೆ ದ್ರೋಹ ಬಗೆಯುವ ನಿಮ್ಮಂತ ಮನಸ್ಸು ಪಿಶಾಚಿಗಳು.
ದ್ರೋಹ ಸರಿಯಾಗಿ ನೆನಪಿಟ್ಟುಕೋ. ಇವತ್ತಿಗೆ 20 ವರ್ಷಗಳ ಹಿಂದೆ ನನ್ನ ಕುರುಡು ತಂಗಿಯ ಮಾನಭಂಗ ಮಾಡಿ ಅವಳ ಸಾವಿಗೆ ಕಾರಣ ಅದೆಯಲ್ಲ, ಅವಳ ಅಣ್ಣ ಶಂಕರ ನಾನು ನಿಮ್ಮ ಮನೆಯಲ್ಲಿ ಕರಿಯ ಅಂತ ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳಲು ಬಂದಿರುವೆ.
ಪ್ರೇಮರಾಜ್, ಮೋಸದಿಂದ ನನ್ನ ತಂದೆಯ ಕತ್ತನ್ನು ಹಿಚಿಕಿಕೊಂಡು ಆಕ್ಸಿಡೆಂಟ್ ನಲ್ಲಿ ನನ್ನ ತಂದೆ ಸತ್ತಿದ ನನ್ನ ತಾಯಿಗೆ ಹೇಳಿದ್ದಲ್ಲ, ಆ ತಾಯಿ ತಂದೆ ಮಗ ಶಿವರಾಜ್ ನಾನೇ.
ಓಹೋ, ಎಲ್ಲಾ ಕಪಟಿಗಳೇ ನನ್ನ ಮನೆಗೆ ಹೊಕ್ಕು ನನ್ನನ್ನು ನಾಶ ಮಾಡಕ್ ಬಂದಿದ್ದೀರಾ? ಅದು ಎಂದಿಗೂ ಸಾಧ್ಯವೇ ಇಲ್ಲ. ಏ ಕರಿಯ ಕೆಂಚ, ನಿನ್ನ ಕೊನೆಯ ಅಕ್ಷರ 2 ನಿಮಿಷದಲ್ಲಿ ಮುನಿಸ್ಬಿಡ್ತೀನಿ.
ಪ್ರೇಮರಾಜ್, ನೀ ಮಾಡಿರುವ ಅನ್ಯಾಯಕ್ಕೆ ನಿನ್ನನ್ನು ಸಣ್ಣ ಸಣ್ಣ ತುಂಡುಗಳನ್ನು ಮಾಡಿ ಹದ್ದು ನರಿ ಕಾಯಿಗಳ ಹಾಕಿದ್ರು ಸೇಡು ಹೋಗಲ್ಲ.
ಕೆಂಚ, ಈ ಮಗನಿನ್ ಹಂಗ ಬಿಟ್ರ ನಮನು ಬಿಡಂಗಿಲ್ಲ. ಚಂಡ ಈ ರುಂಡವನ್ನು.
ಇವನನ್ನು ಬದುಕಲು ಬಿಟ್ಟರು ತಾನೇ ನಮ್ಮನ್ನು ಕೊಲ್ಲೋದು.
ಇದು ಹುಲಿ, ದುನಿಯಾಗ ಶೇರ್ ಹೈ. ಏ ಕರಿಯ, ಮುಗೀತು ನಿನ್ನ ಆಯುಸ್ಸು. ಏ ಪ್ರೇಮರಾಜ್, ನೋಡಿದೆಯಲ್ಲ ಕರಿಯನ ಗತಿಯನ್ನ. ಮುಂದಿನ ಬೇಟೆ ಶಿವರಾಜ್, ನಿನ್ನ ಕೊಲೆ, ನಿನ್ನ ಕೊಲೆ.
<laughs> ಮಿಸ್ಟರ್ ಪ್ರೇಮರಾಜ್, ನೀನು ಆ ಕೆಂಚನನ್ನು ಕೊಂದೆ ಎಂಬ ಮಾತ್ರಕ್ಕೆ ನೀನು ಹೆಮ್ಮೆ ಪಡಬೇಡ. ನಿನ್ನ ಸಾವು ನನ್ನ ಕೈಯಲ್ಲಿದೆ.
ಅದು ಸಾಧ್ಯವೇ ಇಲ್ಲ. ಮೃತ್ಯುವನ್ನೇ ಜಯಿಸಿ ಬಂದ ಈ ಪ್ರೇಮರಾಜ್.
ಏ ಕವಿಗಳ, ನೀವೆಲ್ಲೂ ಹೋಗ್ಬೇಕಾಗಿಲ್ಲ, ನಿಮ್ಮ ಸಾವು ನನ್ನ ಹತ್ರ ಇದೆ.
ಓಹೋ ಬಚ್ಚ, ನಮ್ಮ ಸಾವ ನಿನ್ನ ಕೈಲಿಯಾ? ಅದು ಸಾಧ್ಯವೇ ಇಲ್ಲ. ನಿನ್ನನ್ನ ಕೊಂದು ನಂತರ ಶಿವರಾಜನ ಕೊಂದೇ ಕೊಲ್ಲುತ್ತೇನೆ. ನೆನಪಿಸಿಕೋ ನಿನ್ನ ಮನ ದೇವರನ್ನ.
ಶಿವರಾಜ್, ನಿನ್ನನ್ನು ನಾನು ಹಂಗೇ ಬಿಡಲಾರಿ, ನಿನ್ನನ್ನು ಕೊಡ್ಲಿಂದ ಪಡೆದುಕೊಳ್ಳುತ್ತೇನೆ ಮಗನೇ.
ಲಕ್ಷ್ಮಣ, <laughs> ಅವನನ್ನು ಕೊಂದೆ ಎಂಬ ಮಾತ್ರಕ್ಕೆ ಹೆಮ್ಮೆ ಪಡಬೇಡವು. ಅಷ್ಟು ಸುಲಭವಾಗಿ ಸಾಯಲಾರ ಈ ಶಿವರಾಜ.
ಅಂತೂ ನಿನ್ನ ಶಾಂತಿ ಬಿಡುವಾ? ಏನು ಕಿರಣ, ಇದು ನನ್ನ ಬಳಿ.
ನಾನು ಬರುವಾಗ ಎಲ್ಲವನ್ನೂ ತಿಳಿದುಕೊಂಡೆ. ಇಂಥ ಕ್ರೂರ ಅಣ್ಣ ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಅದಕ್ಕಾಗಿ ಅವನನ್ನು ನಾನು ಕೊಂದೆ.
ಕಿರಣ್,
ಕೊಲೆ ಮಾಡಿದವರು ಯಾರು?
ನಾನು ಯಾರು?
ಸಾಹೇಬ್ರೆ,
ಇಲ್ಲ,
ನಾನು ಮಾಡಿದ್ದು ಕೊಲೆ, ನನ್ನನ್ನು ಅರೆಸ್ಟ್ ಮಾಡಿ.
ಇಲ್ಲ ಕಿರಣ್, ಪೊಲೀಸ್ರೇ ನನ್ನ ಅರೆಸ್ಟ್ ಮಾಡಿ. ಇಲ್ಲಿ ನೋಡಿ,
ಸಾಕ್ಷಿ ನೋಡುತ್ತೇನೆ.
ಎಲ್ಲಿ ಬ್ಲಡ್ ಹತ್ತಿದೆ, ರಕ್ತ ಕಂಡು ಬಂದಿದೆ. ನೀನೇ ಕೊಲೆ ಮಾಡಿದೆಯಾ?
ಹೌದು, ನಾನೇ ಕೊಲೆ ಮಾಡಿದ್ದೀನಿ.
ನಡೆ, ನಿನ್ನನ್ನು ಅರೆಸ್ಟ್ ಮಾಡುತ್ತೇನೆ. You are under arrest. ನಿನ್ನನ್ನು ಜೈಲಿಗೆ ಹಾಕಿ.
ಕಿರಣ್, ನನ್ನ ತಂಗಿಯನ್ನು ಚೆನ್ನಾಗಿ ನೋಡ್ಕೊಪ್ಪ. ಇನ್ನು ತಂಗಿ ಒಬ್ಬಳೇ ಉಳಿದವಳು, ನಾನು ಬೇಗನೆ ಹೊರಗೆ ಬಂದ್ಬಿಡ್ತೀನಿ.
Okay okay.
ನೋಡು, ಇಂಥ ಕಿರಾತಕರನ್ನು ಹತ್ಯೆ ಮಾಡಿದ ನಮ್ಮ ಲಕ್ಷ್ಮಣನಿಗೆ ತುಂಬಾ ಧನ್ಯವಾದಗಳು. ಈ ನಮ್ಮ ನಾಟಕಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕಾಗಿ ತಾವು ನಿಮಗೆ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಶ್ರೀ ವೀರಭದ್ರೇಶ್ವರ್ ಮಹಾರಾಜ್ ಕಿ.
ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಜಯ ಮಂಗಲ ಜಯ ಶುಭ ಮಂಗಲ, ಜಯ ಜಯ ಮಂಗಲ ಜಯ ಶುಭ ಮಂಗಲ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ಬೋಲ ಭಾರತ್ ಮಾತಾ ಕಿ, ಬೋಲ ಭಾರತ್ ಮಾತಾ ಕಿ, ವಂದೇ ವಂದೇ.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ವೀರಭದ್ರೇಶ್ವರ ನಾಟ್ಯ ಸಂಘಕ್ಕೆ ಜಯವಾಗಲಿ. ಶ್ರೀ ವೀರಭದ್ರೇಶ್ವರ ನಾಟ್ಯ ಸಂಘಕ್ಕೆ ಜಯವಾಗಲಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ, ನಮಸ್ಕಾರ.